ಹೋ ಬಂದ್ರೆ ಸ್ನೇಹಿತರೆ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ Shorts Watch Hour ಸಿಗುತ್ತಾ ಅಂತ ತುಂಬ ಜನ ಕ್ವಶನ್ಗಳು ಮಾಡ್ತಾನೆ ಇದ್ದಾರೆ. ಆಮೇಲೆ ನಂದು Shorts ಇಷ್ಟೊಂದಾಗಿದೆ ಸರ್, ಎಂಟು ಸಾವಿರ ಆಗಿದೆ, ಹತ್ತು ಸಾವಿರ Watch Hour ಆಗಿದೆ, ಬಟ್ ಕೌಂಟೇ ಆಗಿಲ್ಲ ನೋಡಿ ಸರ್, ಮಾನಿಟೈಸೇಷನ್ ಅಪ್ಲೈ ಬರ್ತಿಲ್ಲ, ಏನನ್ನ ಸೆಟ್ಟಿಂಗ್ಸ್ ಆನ್ ಮಾಡಬೇಕಾ ನೋಡಿ ಸರ್ ಅಂತ ಚಾನಲ್ಗಳ ಕೊಡ್ತಾನೆ ಇದ್ದಾರೆ. ಕೆಲವರು ಪಾಪ ದೊಡ್ಡ ದೊಡ್ಡ ಯೂಟ್ಯೂಬರ್ಗೂ ಕಮೆಂಟ್ ಆಗ್ತಾರೆ, ಅವ್ರು ಆನ್ಸರ್ ಮಾಡೋದು ಇಲ್ಲ. ಅಲ್ಲಿಂದಾನು ಬರ್ತಾ ಇದ್ದಾರೆ ಎಲ್ಲರೂ tech with bharath ಅಂತ ಒಬ್ಬ ಇದ್ದಾನೆ ಹೋಗಿ ನೋಡಿ ಅಂತ ತುಂಬ ಜನ ನಿಮ್ಮಂಥವ್ರು ಕಳಿಸ್ಕೊಡ್ತಾ ಇದ್ದೀರಾ. ತುಂಬ thanks. ಯಾಕಂದರೆ ಒಂದು ಯೂಟ್ಯೂಬರ್ ಬಗ್ಗೆನೂ ಹೇಳ್ತಿದ್ದೀರಾ, ಪ್ಲಸ್ ಅವರು ಯೂಟ್ಯೂಬರ್ ಆಗೋದನ್ನು ಪಾಪ ಹಾಳಾಗೋದನ್ನು ತಪ್ಪಿಸ್ತಾ ಇದ್ದೀರಾ. ಅಂಥವ್ರಿಗೂ ತುಂಬ ಧನ್ಯವಾದಗಳು ನನ್ನಿಂದ. ಓಕೆ, ನನ್ನ ಕಡೆಯಿಂದ. ಈಗ ಏನಪ್ಪ ಅಂದರೆ ಹೇಗೆ Watch Hour count ಆಗುತ್ತೆ, Shorts Watch Hour count ಆಗುತ್ತಾ, ಕಂಪ್ಲೀಟ್ ಮಾಹಿತಿ ಕೊಡ್ತೀವಿ. ದಯವಿಟ್ಟು Shorts ಬಗ್ಗೆ ಆಗ್ಬೋದು, ಲಾಂಗ್ ವಿಡಿಯೋ ಆಗಿರ್ಬೋದು, ವಾಚ್ ಅವರ್ಗಳ ಬಗ್ಗೆ ತಿಳ್ಕೊಬೇಕಾಗಿರ್ಬೋದು, ಈ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡ್ದೇನ ನೋಡಿ, ಓಕೆನಾ? ಯಾವಾಗ ನೀವು ಈ ವಿಡಿಯೋನ ಸ್ಕಿಪ್ ಮಾಡ್ದೇನ ನೋಡ್ತೀರಾ, ನಿಜವಾಗ್ಲೂ ನಿಮ್ಗೆಲ್ಲ ಅರ್ಥ ಆಗೋಗುತ್ತೆ. ಬೇರೆಯವ್ರಿಗೆ ಹೋಗಿ ಕಮೆಂಟ್ ಹಾಕೋ ಅವಶ್ಯಕತೆನೇ ಇರಲ್ಲ, ಅರ್ಥ ಆಯ್ತಾ? ಆವಾಗ ನಿಮಗೆ ಈಸಿಯಾಗಿ ನೀವು ಹೆಂಗ್ ಮಾಡ್ಬೋದು ಹೆಂಗೆ ಅಂತ ಕ್ಲೀನಾಗಿ ಗೊತ್ತಾಗುತ್ತೆ. ಯೂಟ್ಯೂಬ್ದು ಒಂದು ಪಾಲಿಸಿ ಇದೆ, ಆ ಯೂಟ್ಯೂಬ್ ಪಾಲಿಸಿ ಪ್ರಕಾರನೇ ನಾವು ಮಾಡಬೇಕು, ಅದು ಬಿಟ್ಟು ನಾವು ಮಾಡೋಕ್ಕಾಗಲ್ಲ, ಓಕೆನಾ ಅಲ್ವಾ? ಹಂಗೇನೆ ಇವಾಗ ಯೂಟ್ಯೂಬ್ ಪಾಲಿಸಿಲಿ ಮಾನಿಟೈಸೇಷನ್ ಕ್ರಿಯೇಟರ್ ಅಂತ ಇದೆ, one K subscribers four thousand watch hours ಮಾಡಬೇಕು. ಅದನ್ನ ಹೇಗೆ ಕಂಪ್ಲೀಟ್ ಮಾಡಬೇಕು ಅನ್ನೋದೇ ತುಂಬ ಜನರು ತಲೆಯಲ್ಲಿ ಓಡ್ತಾ ಇರುತ್ತೆ.
ಹೌದು.
ಅದನ್ನೇ ನಮ್ಮಂಥ ಕೆಲವರು ಕ್ರಿಯೇಟರ್ಸ್ಗಳು ಇಟ್ಕೊಂಡು ತಿಂಗಳಿಗೆ ಎರಡು ಮೂರು ವಿಡಿಯೋಗಳು ಮಾಡಿ ವೈರಲ್ ಮಾಡ್ಕೊತಾನೆ ಇರ್ತಾರೆ. ಈ ಥರ ಮಾಡಿ, ಈ ಥರ ಮಾಡಿದ್ರೆ ಈ ಥರ ಆಗುತ್ತೆ, ಈ ಥರ ಶಾರ್ಟ್ ವಿಡಿಯೋ ಮಾಡಿದ್ರೆ ಈ ಥರ ಲಾಂಗ್ ವಿಡಿಯೋ ಮಾಡಿದ್ರೆ ಆಗುತ್ತೆ, ಈ ಥರ ಮಾಡಿ ಅಂತ ವಿಡಿಯೋಗಳು ಮಾಡಿಬಿಟ್ಟು ಪಾಪ ವ್ಯೂಸ್ನ ತೊಗೊತಾ ಇರ್ತಾರೆ. ಅವ್ರದ್ದೇನು ತಪ್ಪಿಲ್ಲ, ಇರಲಿ, ನಾವು ನೋಡೋರ್ದಲ್ವ ತಪ್ಪು. ಫಸ್ಟ್ ನಾವು ಮೋಸ ಹೋಗೋರು ಇರ್ತೀವಲ್ಲ, ಇದಾಗಂಟ ಮೋಸ ಮಾಡೋರು ಇದ್ದೇ ಇರ್ತಾರೆ. ನಾವು ಮೋಸ ಹೋಗೋರೇ ಇಲ್ಲ ಅಂದಮೇಲೆ ಮೋಸ ಹೆಂಗೆ ಮಾಡೋಕ್ಕಾಗತ್ತೆ ಹೇಳಿ ಅಲ್ವಾ ಅಂತ ಹೇಳ್ತಾ ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ಬರೋದನ್ನ ಕೇಳೋಣ. Shorts Watch Hour count ಆಗುತ್ತಾ, ಎಷ್ಟು ಕೌಂಟ್ ಆಗುತ್ತೆ, ಎಷ್ಟು ಬರುತ್ತೆ ವಾಚ್ ಅವರು, ಹೆಂಗಿದ್ನ ಲೆಕ್ಕಾಚಾರ ಮಾಡ್ತಾರೆ ಯೂಟ್ಯೂಬರು, ಯಾವುದರಿಂದ Watch Hour ಸಿಗುತ್ತೆ ನಮಗೆ, ಯಾವುದರಿಂದ ಸಿಗಲ್ಲ ನಮಗೆ, ಕಂಪ್ಲೀಟ್ ಡೀಟೇಲ್. ಆಮೇಲೆ ಅರ್ನಿಂಗು ಅಷ್ಟು ತುಂಬ ಜನ ಕೇಳ್ತಿದ್ರ, ಸರ್ ನಂದು ಅರ್ನಿಂಗ್ ಪೇಜಲ್ಲಿ ನೋಡ್ರೆ ಇಷ್ಟಿದೆ, ಇಲ್ಲಿ ನೋಡ್ರೆ ಇಷ್ಟಿದೆ, ಅಲ್ಲಿ ನೋಡ್ರೆ ಅಷ್ಟಿದೆ, ಅಲ್ಲಿ ನೋಡ್ರೆ ಅಷ್ಟಿದೆ ಅಂತೆಲ್ಲ ತೋರಿಸ್ತಾ ಇರ್ತಾರೆ. ಆಲ್ರೆಡಿ ಪಾಪ್ಯುಲರ್ ವಿಡಿಯೋದಲ್ಲಿ ಫಸ್ಟೇ ಬರ್ತಾ ಹೇಳಿದ್ದಾನೆ, ವಾಚ್ ಇದು ಡಾಲರ್ಸ್ ಹೆಂಗೆ ಕೌಂಟ್ ಆಗುತ್ತೆ, ಹೆಂಗೆ ಆ್ಯಡ್ ಆಗುತ್ತೆ ಗೂಗಲ್ ಆಡ್ಸೆನ್ಸ್ ಅಂತ. ವಿಡಿಯೋ ನೋಡಲ್ಲ, ಇದೊಂದು ಮಿಸ್ಟೇಕ್ ಕನ್ನಡದವರು. ಅದೇ ಹೇಳ್ದನಲ್ಲ, ಜನಕ್ಕೆ ಬೇಕಾಗಿರೋದು ಇದೇನೆ, ನಂಬರ್ ಸಿಕ್ಕಿದೆ ತಗೋ ಮಾಡು ಕೇಳೋಣ ಅಂತ ಡೈರೆಕ್ಟ್ ಆಗಿ ಬಂದ್ಬಿಡ್ತೀರಾ. ವಿಡಿಯೋ ನೋಡಿದ್ರೆ ನಿಮ್ಗೆ ಸಿಕ್ಬಿಡುತ್ತೆ ಆನ್ಸರ್. ಬನ್ನಿ ಕೇಳೋಣ. ಭರತ್, ಏನು ಬರುತ್ತೆ ಇದು, ಹೆಂಗೆ Shorts Watch Hour ಸಿಗುತ್ತಾ ಇಲ್ವಾ, ಆಮೇಲೆ ಮಾನಿಟೈಸೇಷನ್ ಆಗ್ಬೇಕಾದ್ರೆ ನಮ್ಗೆ ಏನು ಕಂಪ್ಲೀಟ್ ಮಾಡಿದ್ರೆ ಯಾವುದ್ರಲ್ಲಿ ಏನೇನು ಸಿಗುತ್ತೆ, ಏನೇನು ಸಿಗಲ್ಲ.
ಹಾ ಓಕೆ ಪಾಪ, ಇದ್ರ ಬಗ್ಗೆ ಹೇಳ್ಬೇಕಂತಂದ್ರೆ ಫಸ್ಟ್ ಮಾನಿಟೈಸೇಷನ್ ಕ್ರೈಟೇರಿಯಾ ಬಗ್ಗೆ ಮಾತಾಡೋಣ. ಮಾನಿಟೈಸೇಷನ್ ಕ್ರೈಟೇರಿಯಾ ಏನಂತ ಅಂದ್ರೆ ನಮಗೆ ಸಾವಿರ ಸಬ್ಸ್ಕ್ರೈಬರ್ಸ್ ಬೇಕು.
ಓಕೆ
ಸಾವಿರ ಸಬ್ಸ್ಕ್ರೈಬರ್ ಈಸಿಯಾಗಿ ಕಂಪ್ಲೀಟ್ ಮಾಡ್ತೀರಾ, ಆಯ್ತಾ?
ಓಕೆ ಹ್ಞೂ
ಸಾವಿರ ಸಬ್ಸ್ಕ್ರೈಬರ್ಸ್ ಆಯ್ತಾ? ಈಗ ಅಕಸ್ಮಾತ್ ಲಾಂಗ್ ಫಾರ್ಮ್ಯಾಟ್ ಮುಖಾಂತರ, ಅಂದ್ರೆ ಲಾಂಗ್ ವಿಡಿಯೋ ಮುಖಾಂತರ ನೀವು ಕಂಪ್ಲೀಟ್ ಮಾಡ್ತೀರಾ ಅಂತ ಅಂದ್ರೆ four thousand watch hours in three sixty five days ಅಥವಾ ಟ್ವೆಲ್ ಮಂತ್ಸ್ ಅಲ್ಲಿ ಮಾಡ್ಬೇಕು.
ಹ್ಞೂ okay
ಒಂದ್ ವರ್ಷದಲ್ಲಿ ಫೋರ್ ತೌಸಂಡ್ Watch Hours ಮಾಡಬೇಕು.
ಓಕೆ ಹ್ಞೂ ಹ್ಞೂ
ಅದಾದ್ಮೇಲೆ ಲೆಸ್ ಆಗುತ್ತೆ ಅದು. ಓಕೆ, ಒಂದ್ ವರ್ಷ ಆಮೇಲೆ ಲೆಸ್ ಆಗುತ್ತೆ, ಲೆಕ್ಕಕ್ಕೆ Watch Hour ಎಕ್ಸ್ಪೈರ್ ಆಗುತ್ತೆ ಅಂತ ಅರ್ಥ.
ಓಕೆ
ಆಮೇಲೆ ಲೆಸ್ ಆಗುತ್ತೆ ಅಂತ ಅಂದ್ರೆ ಬರುತ್ತೆ ಎಲ್ಲಾನು ಒಂದೇ ಸತಿ ಪೂರ್ತಿ ಲೆಸ್ ಆಗ್ಬಿಡುತ್ತಾ ಅಂತ ತುಂಬಾ ಜನ ಕ್ವಶನ್ ಕೇಳ್ತಾರೆ.
ಹ್ಞೂ ಹೌದು
ಅದು ನಿಮ್ಗೆ ಅಕಸ್ಮಾತ್ ಏನಾದ್ರು ಇವಾಗ ಅಕ್ಟೋಬರ್ ಇಪ್ಪತ್ತೊಂದು ಈಗ ಪ್ರೆಸೆಂಟ್ ರೆಕಾರ್ಡ್ ಮಾಡ್ತಿರೋ ಡೇಟು. ಸೊ ಅಕಸ್ಮಾತ್ ಆದ್ರೂ ನೆಕ್ಸ್ಟ್ ವರ್ಷ ಎರಡ್ ಸಾವಿರದ ಇಪ್ಪತ್ತಾರು ಅಕ್ಟೋಬರ್ ಇಪ್ಪತ್ತೊಂದಕ್ಕೆ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಂತ ಅಂದ್ರೆ ಮುಂಚೆ ಇಪ್ಪತ್ತೈದರಲ್ಲಿ ನೆಕ್ಸ್ಟ್ ವರ್ಷ ಅದು ಲೆಸ್ ಆಗುತ್ತೆ. ಆ ಪರ್ಟಿಕ್ಯುಲರ್ ವಿಡಿಯೋದಷ್ಟೇ ಲೆಸ್ ಆಗುತ್ತೆ. ಸೊ ಡೇಟ್ ವೈಸು ಒಂದೊಂದು ವರ್ಷ ಒಂದೊಂದು ವಿಡಿಯೋ ಆಗ್ತದಾಗ ಅದ್ರ ವಾಚ್ ಅವರ್ ಲೆಸ್ ಆಗುತ್ತೆ.
ಓಕೆ. ಓ, ಹೆಂಗಂದ್ರೆ ಇದು ಒಂದು ಈ ವಿಡಿಯೋಗೆ ಆಯುಸ್ ಮುಗಿಯುತ್ತೆ ಮುನ್ನೂರ ಅರವತ್ತೈದು ದಿನ.
ಹೌದು.
ಇವತ್ತು ಹಾಕಿರೋ ವಿಡಿಯೋಗೆ ಈ ವಿಡಿಯೋ ಮಾಡ್ತಿದೀವಲ್ಲ ಇಪ್ಪತ್ತೊಂದನೇ ತಾರೀಕು ಅಕ್ಟೋಬರು, ನೆಕ್ಸ್ಟ್ ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕಿಗೆ ಆ ವಿಡಿಯೋದು ಮಾತ್ರ ವಾಚ್ ಅವರ್ ಲೆಸ್ ಆಗುತ್ತೆ, ಟೋಟಲ್ ಚಾನಲ್ದಲ್ಲಿ ಲೆಸ್ ಆಗಲ್ಲ. ನೆನಪಲ್ಲಿ ಇಟ್ಕೊಳ್ಳಿ, ಓಕೆನಾ? ಸಿಗ್ತಾ ನಿಮ್ಗೊಂದು ಅರ್ಥ? ಅಯ್ಯೋ ಒಂದು ಇಯರ್ ಆಗೋದು ನಾನು ಚಾನಲ್ ಬಿಟ್ಬಿಡ್ಬೇಕಾ, ಮಾಡೋ ಜನ ಆಗಲ್ವಾ, ಲೆಸ್ ಆಗೋಗುತ್ತಾ ವಾಚ್ ಅವರು? ಲೆಸ್ ಆಗುತ್ತೆ. ಯಾವುದು? ಆವತ್ತಿನ ದಿವಸದ್ದು, ಅರ್ಥ ಆಯ್ತಾ? ಅದಕ್ಕೆ ಮುನ್ನೂರ ಅರವತ್ತೈದು ದಿನ ಅದಕ್ಕೆ ಆಯಸ್ಸು ಯೂಟ್ಯೂಬ್ ಹೇಳಿರೋ ಪ್ರಕಾರ. ಅದಾದ್ಮೇಲೆ ನಾನು ಲೆಸ್ ಮಾಡ್ತೀವಿ ಅಂತ ಯೂಟ್ಯೂಬ್ ಹೇಳಿದೆ. ಇದು ರೂಲ್ಸ್. ಓಕೆ, ಪಾಯಿಂಟ್ ಒನ್ ಆಯಿತು. ಪಾಯಿಂಟ್ ಟು.
ಈಗ ನೆಕ್ಸ್ಟ್ ಬಂದ್ಬಿಟ್ಟು ಅಕಸ್ಮಾತ್ ಏನಾದ್ರು ನೀವು ಈ ಎರಡು ಮುಖಾಂತರ ಕಂಪ್ಲೀಟ್ ಮಾಡ್ತೀರಾ ಅಂತ ಆದ್ರೆ ನಿಮ್ ಕಂಟೆಂಟ್ ಸರಿ ಇದ್ರೆ ಮಾನಿಟೈಸೇಷನ್ ಆನ್ ಆಗುತ್ತೆ.
ಓಕೆ, ಹಾಂ ಹಾಂ
ಅಕಸ್ಮಾತ್ ಏನಾದ್ರು ಇನ್ನೊಂದು ಆಲ್ಟರ್ನೇಟ್ ರೂಟ್ ತಗೊಳ್ಳೋಣ, Shorts ಮುಖಾಂತರ ಕಂಪ್ಲೀಟ್ ಮಾಡ್ತೀರಾ ಅಂತ.
ಹ್ಞೂ ಓಕೆ
ಈಗ ಅಕಸ್ಮಾತ್ Shorts ಮುಖಾಂತರ ಕಂಪ್ಲೀಟ್ ಮಾಡ್ತೀರಾ ಅಂದ್ರೆ ಫುಲ್ ಮಾನಿಟೈಸೇಷನ್ಗೆ ಟೆನ್ ಮಿಲಿಯನ್ ವ್ಯೂಸ್ ಬೇಕದು ನೈಂಟಿ ಡೇಸ್ ಎಲ್ಲ.
ಹ್ಞೂ
ನಾನು ಹೇಳ್ತಾ ಇರೋದೆಲ್ಲ ಫುಲ್ ಮಾನಿಟೈಸೇಷನ್ ಕ್ರೈಟೇರಿಯಾ, ನೆಂಪಲ್ಲಿ ಇಟ್ಕೊಳ್ಳಿ ಇದು.
ಹಾಂ ಓಕೆ ಓಕೆ ಹೌದು, ಇದ್ರಲ್ಲಿ ಮಾಡೋದ ನಮ್ಗೆ ದುಡ್ಡು ಸಿಗೋದು. ಫುಲ್ ಮಾಡಿಷನ್ ಆದ್ರೇ ನಮ್ಗೆ ಕಾಸು ಬರೋದು.
ಹೌದು.
ಆ ವಿಡಿಯೋಗಳು ಹಾಕ್ರೆ, Shorts ಹಾಕ್ರೆ, ಇಲ್ಲ ಅಂದರೆ ಬರಲ್ಲ. ಹಾಫ್ ಮಾಡಿಷನ್ ಲೆಕ್ಕಕ್ಕೆ ತೊಗೊಂಡಿಲ್ಲ ನಾವು, ನೆನಪಲ್ಲಿ ಇಟ್ಕೊಳ್ಳಿ. ಇದು ಫುಲ್ ಮಾಡಿಷನ್. ಹಾಂ, ನೆಕ್ಸ್ಟ್.
ಈಗ ಅಕಸ್ಮಾತ್ ಆದ್ರೂ ತುಂಬಾ ಜನ ಕೇಳ್ತಾರೆ, ಭರತ್ ಈಗ ಏನಿದು ಟೆನ್ ಮಿಲಿಯನ್ ಅಂತ ಐತಲ್ಲ, ಈಗ ಅಕಸ್ಮಾತ್ ಆದ್ರೂ ಒಂದು ಟ್ವೆಂಟಿ ಮಿಲಿಯನ್ ಹೋಗ್ಬಿಡ್ತಪ್ಪ, ಆ ನೈಂಟಿ ಡೇಸ್ ಆಮೇಲೆ ಅದು ಏನಾಗುತ್ತೆ, ವ್ಯೂಸ್ ಇರುತ್ತಾ, ಲೆಸ್ ಆಗುತ್ತಾ, ಏನ್ ಕತೆ ಅಂತ ತುಂಬಾ ಜನ ಕೇಳ್ಬೋದು.
ಹ್ಞೂ ಹ್ಞೂ
ಹೌದು, ಲೆಸ್ ಆಗುತ್ತೆ. ಅಕಸ್ಮಾತ್ twenty view twenty million views ಹೋಗಿದ್ರೆ ತ್ರೀ ಮಂತ್ಸ್ ಆಮೇಲೆ ಅದು ಅದು ಅಥವಾ ನೈಂಟಿ ಡೇಸ್ ಆಮೇಲೆ ಅದು ಲೆಸ್ ಆಗ್ಬಿಡುತ್ತೆ, ನೆಂಪಲ್ಲಿ ಇಟ್ಕೊಳ್ಳಿ ಇದು. ಆಮೇಲೆ ಇನ್ನೊಂದು ಲೆಸ್ ಆಗೋದಂತಂದ್ರೆ ಚಾನಲ್ ಇಂದ ಏನಿದೆ ಚಾನಲ್ ಐತಲ್ಲ, ಚಾನಲ್ ಟೋಟಲ್ ವ್ಯೂಸ್ ಇಂದ ಲೆಸ್ ಆಗೋದಂತ ಕೇಳ್ಬೋದು. ಇಲ್ಲ, ಎಲ್ಲಿ ಅರ್ನಿಂಗ್ ಪೇಜ್ ಅಷ್ಟೇ ಲೆಸ್ ಆಗೋದು. ಸ್ವಲ್ಪ ತುಂಬಾ ತುಂಬಾ ಜನ ಈ ತರ ಕನ್ಫ್ಯೂಷನ್ ಮಾಡ್ಕೊಂತೀರಾ. ಓಕೆ, ಜಸ್ಟ್ ಅರ್ನಿಂಗ್ ಪೇಜ್ ಅಲ್ಲಿ ಅರ್ನಿಂಗ್ ಪೇಜ್ ಅಲ್ಲಿ ನೋಡ್ಬೇಕಾಗಿರೋದು ಒಂದು ವಾಚ್ ಅವರ್ ಆಗ್ಲಿ, ಆ ಒಂದು Shorts ವ್ಯೂಸ್ ಆಗ್ಲಿ. ತುಂಬಾ ಜನ ಮಾಡ್ತಾರೆ ಗೊತ್ತಾ ಪಾಪ. ಈಗ ಸ್ಕ್ರೀನ್ ತೋರ್ಸಿ ನೋಡ್ತಾ ಇರ್ಬೋದಲ್ಲ ನೋಡಿ, ವಾಚ್ ಅವರ್ ಇಪ್ಪತ್ತೊಂದು ದಿವಸದಲ್ಲಿ zero point one watch hours ಆಗಿದೆ.
ಹ್ಞೂ ಹಾಂ
ಅಲ್ಲಿ ನೋಡ್ತಾರೆ ತುಂಬಾ ಜನ ಅನ್ಕೋತಾರೆ ಅಕಸ್ಮಾತ್ ಟ್ವೆಂಟಿ ಏಟ್ ಡೇಸ್ ನನಗೆ ಸಾವಿರ ವಾಚ್ ಅವರ್ಸ್ ಬಂದಿದೆ, ಅದಾದ್ಮೇಲೆ ಟ್ವೆಂಟಿ ಡೇಸ್ ಡಾಟಾ ಆಮೇಲೆ ಒಂದ್ ವಾರ ವಿಡಿಯೋ ಅಪ್ಲೋಡ್ ಮಾಡಿಲ್ಲ ನಾನು, ಸೊ ಅದ್ರಗೋಸ್ಕರ ವಾಚ್ ಅವರ್ ಡೌನ್ ಆಗುತ್ತೆ. ವಾಚ್ ಅವರ್ ಡೌನ್ ಆದಾಗ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಅಲ್ಲಿ ಕೌಂಟ್ ಆಗುತ್ತೆ. ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಅಲ್ಲಿ ಕೌಂಟ್ ಆದ್ಮೇಲೆ ಆಮೇಲೆ ಅರ್ನಿಂಗ್ ಪೇಜ್ ಅಲ್ಲಿ ಕೌಂಟ್ ಆಗೋದು. ಅರ್ನಿಂಗ್ ಪೇಜ್ ಯಾಕೆ ಲೇಟಾಗಿ ಕೌಂಟ್ ಆಗುತ್ತೆ ಅಂತ ಅಂದ್ರೆ ಅಕಸ್ಮಾತ್ ಫೇಕ್ ಆಗಿ ಪ್ಯಾನಲ್ ಇಂದ ವಾಚ್ ಅವರ್ ತಗೊಂಡಿದ್ರೆ ಅವಾಗ ಅದು ಡಿಟೆಕ್ಟ್ ಮಾಡುತ್ತೆ. ಡಿಟೆಕ್ಟ್ ಮಾಡೋಕ್ಕೋಸ್ಕರ ಇದೆಲ್ಲ ಪೂರ್ತಿ ಪ್ರಾಸೆಸ್ ದಯವಿಟ್ಟು ನೆನಪಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್. ಮತ್ತೆ ಒಂದ್ಸತಿ ಡೀಟೇಲ್ ಆಗಿ ಹೇಳ್ತೀನಿ, ನೀವು ಟ್ವೆಂಟಿ ಏಟ್ ಡೇಸ್ ಅಲ್ಲಿ ನೋಡಬಾರ್ದು. ಟ್ವೆಂಟಿ ಏಟ್ ಡೇಸ್ ಡಾಟಾ ಬಂದ್ಬಿಟ್ಟು ಇಪ್ಪತ್ತೆಂಟು ದಿನದಲ್ಲೇ ಏನಾಗಿದೆ ಅಂತ ಅರ್ಥ. ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಬಂದ್ಬಿಟ್ಟು Shorts plus long ವಿಡಿಯೋದು watch hour count ಆಗಿ ಬರುತ್ತೆ ಅದು.
ಹ್ಞೂ
ಅಲ್ಲಿ ಕನ್ಫ್ಯೂಸ್ ಆಗ್ತೀರಾ ನೀವು, ಕನ್ಫ್ಯೂಸ್ ಆಗೋಕೋಬೇಡಿ. ತುಂಬಾ ಜನ ಮಾಡ್ತಾರೆ ಗೊತ್ತಾ ಪಾಪ, ಹತ್ತು ಸಾವಿರ ವಾಚ್ ಅವರ್ ಆಗಿದೆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಅಲ್ಲಿ, ಆದ್ರೆ ಅರ್ನಿಂಗ್ ಪೇಜ್ ಅಲ್ಲಿ ಮೂರ್ ಸಾವಿರ ನಾಲ್ಕು ಸಾವಿರ ಅಷ್ಟೇ ತೋರಿಸಿದೆ ಬರುತ್ತೆ.
ಹ್ಞೂ
ಏನಿದು ಯೂಟ್ಯೂಬರ್ ಏನಾದ್ರು ಚೀಟಿಂಗ್ ಮಾಡ್ತಿದಾರೆ ಅಂತ ತುಂಬಾ ಜನ ಕೇಳ್ತಾರೆ.
ಹ್ಞೂ ಹೌದು.
ಇದೆಲ್ಲ ಏನು ಇಲ್ಲ, ನೀವು ಏನಿದೆ correct watch hours, authentic watch hours ಅಲ್ಲಿ ಕೌಂಟ್ ಆಗುತ್ತೆ. ಯಾವ್ದು ವಾಚ್ ಅವರ್ಸ್ ಕೌಂಟ್ ಆಗುತ್ತೆ ಅಂತ ನೆಕ್ಸ್ಟ್ ನಿಮಗೆ ಆಮೇಲೆ ಹೇಳ್ತೀನಿ. ನಾವು ಮಾತಾಡ್ತಿರೋದಾಗ Shorts ಬಗ್ಗೆ.
ಹ್ಞೂ
ಓಕೆ, ನೆಂಪಲ್ಲಿ ಇಕ್ಕೊಳ್ಳಿ, ನೈಂಟಿ ಡೇಸ್ ಅಷ್ಟೇ. ನೈಂಟಿ ಡೇಸ್ ನೀವು ಕರೆಕ್ಟಾಗಿ ಕಂಪ್ಲೀಟ್ ಮಾಡಿದ್ರೆ ಟೆನ್ ಮಿಲಿಯನ್ ಬಚಾವು. ಇಲ್ಲ ಅಂತಂದ್ರೆ Shorts ಹೆಂಗೆ ಇದು ವಾಚ್ ಅವರ್ ತರ ಅದರ ಆಯಸ್ಸು ಮುಗಿಯತ್ತೆ.
ಅಂದರೆ ಅದನ್ನು ಈಗ ನೈಂಟಿ ಡೇಸ್ ಅಂದರೆ ನೈಂಟಿ ಡೇಸಲ್ಲಿ ನೈನ್ ಮಿಲಿಯನ್ ಮಾಡಿದ್ದೀನಪ್ಪ ನಾನು.
ಹಾ
ನೈನ್ ಮಿಲಿಯನ್ ನೈಂಟಿ ಡೇಸ್ ತಕ್ಷಣ ಲೆಸ್ ಆಗೋಗ್ಬಿಡುತ್ತಾ?
ಹೌದು, ಅಕಸ್ ಅಕಸ್ಮಾತ್ ಒಂದೇ ಶಾರ್ಟ್ ಅಲ್ಲಿ ಬಂದಿದ್ರೆ ಲೆಸ್ ಆಗುತ್ತೆ, ಮಲ್ಟಿಪಲ್ Shorts ಬಂದಿದ್ರೆ ಆಗಲ್ಲ.
ನೈನ್ ನೈಂಟಿ ಒಂದು ಅಂದರೆ ಅದು ಇದು ಸೇಮ್ ಅದೇ ಥರ ಹಂಗೇನು ತ್ರೀ ಸಿಕ್ಸ್ಟಿ ಫೈವ್ ಡೇಸಲ್ಲಿ ಹೆಂಗಿದೆ ಹಂಗೇನೆ.
ಸೇಮು.
ಅಂದರೆ ಇವತ್ತು ಹಾಕಿದೀವಿ ಅಂದ್ಕೊಳ್ಳಿ, ಅಕ್ಟೋಬರ್ ಇಪ್ಪತ್ತೊಂದು ಅಲ್ವಾ, ಇವತ್ತಿಂದ ನೆಕ್ಸ್ಟ್ ಅಕ್ಟೋ ತೊಂಬತ್ತು ದಿವಸಕ್ಕೆ ಈ ಒಂದು Shorts ಟೆನ್ ನೈನ್ ಮಿಲಿಯನ್ ಬಂದ್ಬಿಡ್ತು ಅನ್ಕೊಳ್ಳಿ.
ಹೌದು,
ಆ ಒಂದು Shorts ನೈಂಟಿ ಡೇಸ್ ಆಗೋಯ್ತು ಅಂದ್ರೆ ಲೆಸ್ ಆಗೋದು, ಓಕೆನಾ? ಆ ಒಂದು Shorts ನೆನಪಲ್ಲಿ ಇಟ್ಕೊಳ್ಳಿ, ಎಲ್ಲ ಟೋಟಲ್ Shorts ಅಲ್ಲ.
ಪರ್ಟಿಕ್ಯುಲರ್ ಶಾರ್ಟ್.
ಓಕೆ, ಟೋಟಲ್ Shorts ಇನ್ನೂ ಬೇಜಾನ್ ಅಪ್ಲೋಡ್ ಮಾಡ್ತಾರೆ ದಿನಕ್ಕೆ ಎರಡೋ ಮೂರೋ, ಅದ್ರದ್ದೆಲ್ಲ ಹಂಗೆ ಇರುತ್ತೆ. ಅದು ಅಷ್ಟೇ ನೈಂಟಿ ಡೇಸ್ ಆದ್ಮೇಲೆ ಅದನ್ನು ಡಂಗ್ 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 ಅಂತ ಒಂದು ಬೈ ಒನ್ ಲೆಸ್ ಆಗ್ತಾ ಹೋಗುತ್ತೆ. ಅರ್ಥ ಆಯ್ತಾ?
ಹ್ಮ್
ಹೆಂಗೆ ಲಾಂಗ್ ವಿಡಿಯೋದಲ್ಲಿ ಲೆಸ್ ಆಗುತ್ತೆ ಅದೇ ರೀತಿನೇ ಒಂದೇ ಸತಿ ಲೆಸ್ ಆಗಲ್ಲ. ಚಾನಲ್ ಅಷ್ಟು ನಿಮ್ಮ ಒಂದು Shorts ಆಗಲಿ, ನಿಮ್ಮ ಒಂದು ಲಾಂಗ್ ವಿಡಿಯೋ ಆಗಲಿ, ಲಾಂಗ್ ವಿಡಿಯೋ ಒಂದು ಮುನ್ನೂರ ಅರವತ್ತೈದು ದಿವಸ, Shorts ಆಯಸ್ ಬಂದ್ಬಿಟ್ಟು ತೊಂಬತ್ತು ದಿವಸ, ಓಕೆನಾ? ಅಷ್ಟರಲ್ಲಿ ನೀವು ಮಾನಿಟೈಸೇಷನ್ ಮಾಡ್ಕೊಂಡ್ರೆ ಗೆದ್ರಿ, ಇಲ್ಲ ಅಂದರೆ ಮತ್ತೆ ಮತ್ತೆ ಲೆಸ್ ಆಗ್ತಾ ಇರುತ್ತೆ ಅಷ್ಟೇ. ಅರ್ಥ ಆಯ್ತಾ? ಕ್ಲಿಯರ್ ಹೋಯ್ತಾ ನಿಮ್ಮ ಮೈಂಡ್ಗೆ? ಈಗ ಬನ್ನಿ, ಈಗ ಶಾರ್ಟ್ದು Watch Hour count ಆಗುತ್ತಾ ಬರತ್ತೆ?
ಈಗ ಪಾಪ ಅಕಸ್ಮಾತ್ ಏನಾದ್ರು ಅಕಸ್ಮಾತ್ ಒಂದ್ ವಾರದಲ್ಲಿ ನಾನು two thousand watch hours complete ಮಾಡಿದ್ದೀರಾ ಅಂತ ಅನ್ಕೊಳ್ಳಿ, ಎರಡ್ ಸಾವಿರ ವಾಚ್ ಅವರ್ಸ್, ಅದರ ಜೊತೆಗೆ ಒಂದು ಐದಾರು Shorts ಹಾಕ್ತೀನಿ, ಅಲ್ಲಿ ಸಬ್ಸ್ಕ್ರೈಬರ್ ಕೌಂಟ್ ಆಗ್ಬಿಡುತ್ತೆ.
ಹ್ಞೂ ಹಾಂ ಹೌದು. ಹಾಂ ಹ್ಞೂ
ಸೊ Shorts ಇಂದ ನನಗೆ ಟೋಟಲ್ ವಾಚ್ ಅವರ್ ಎಲ್ಲ ಪೂರ್ತಿ ಲೆಕ್ಕ ಮಾಡಿದಾಗ ನನ್ಗೆ ಹೆಂಗ್ ಸಿಕ್ತು, thousand five hundred watch hour ಸಿಕ್ತು.
Okay.
Okay, thousand five hundred watch hour ಸಿಕ್ತಾ ನಮಗೆ.
ಹ್ಞೂ
ಸೊ ಟೋಟಲಿ ಎಷ್ಟಾಯ್ತು ನಮಗೆ, three thousand five hundred watch hours ಆಯ್ತು.
ಹಾಂ
Okay, three sixty five days ಅಲ್ಲಿ ನೋಡಿದಾಗ three thousand five hundred watch hours ಅಂತ ತೋರಿಸ್ತಾ ಐತೆ.
five hundred ತೋರಿಸ್ತಾ ತೋರಿಸುತ್ತೆ. ಓಕೆ.
ಆದ್ರೆ ಅರ್ನಿಂಗ್ ಪೇಜ್ ನೋಡಿದಾಗ ಜಸ್ಟ್ ಟೂ ತೌಸಂಡ್ ಅಂತ ತೋರಿಸ್ತಾ ಐತೆ.
ಹ್ಞೂ ಅದೇ
ಯಾಕೆ ಭರತ್? ಯಾಕಂತ ಅಂದ್ರೆ Shorts ಅಲ್ಲಿ ವಾಚ್ ಅವರ್ ಕೌಂಟ್ ಆಗಲ್ಲ. ಕೊಟ್ಟಿದ್ರಲ್ಲಿ ಕ್ರೈಟೇರಿಯಾ Shorts ಇಂದ ವಾಚ್ ಅವರ್ ಕೌಂಟ್ ಮಾಡ್ತೀವಂತ, ಇಲ್ಲಾಂದ್ರೆ Shorts ಇಂದ ಕ್ರೈಟೇರಿಯಾ ಕೊಡ್ಬೇಕು ವ್ಯೂಸ್. ಫ್ರೆಂಡ್ಸ್, ಸ್ವಲ್ಪ ತಲೆ ಓಡಿಸಿ, Shorts ಅಲ್ಲಿ ವ್ಯೂಸ್ ಕೊಟ್ಟಿದ್ದಾರೆ ಅಂದ್ರೆ Shorts ಅಲ್ಲಿ ವಾಚ್ ಅವರ್ ಕೌಂಟ್ ಆಗೋದಿಲ್ಲ. ಓಕೆ, ವಿಡಿಯೋದಲ್ಲೇ ಅಷ್ಟು ಕೌಂಟ್ ಆಗೋದು ವಾಚ್ ಅವರ್ಸ್ ನಮ್ಗೆ. ಇದೊಂದು ನೆಂಪಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್. ಸೊ ಇಲ್ಲೇ ಪಾಪ ತುಂಬಾ ಜನ ಕನ್ಫ್ಯೂಸ್ ಆಗೋದು.
ತುಂಬ ಜನ ಅದೇನೆ ಬರುತ್ತೆ. ಇನ್ನೊಂದು ಬರುತ್ತೆ, ಈಗ ನೀನು ಹೇಳಿದೆ ಅಲ್ಲಿ ಎರಡು ಕೊಟ್ಟಿದ್ರೆ ಆಪ್ಷನ್ನು.
ಹಾ
ಈಗ ನಾನು ಸಾವಿರ subscribers four thousand watch hour complete ಮಾಡ್ರೆ ಮಾನಿಟೈಸೇಷನ್ ಅಲ್ವಾ?
ಹೌದು, ಎರಡರಲ್ಲಿ ಒಂದು ಇಲ್ಲೇ ಇದೆ, ಆರ್ ಅಂತಾನೆ ಇದೆ ಇಲ್ಲಿ ಕೆಳಗಡೆ.
ಅಲ್ಲಾಂದ್ರೆ ಎರಡರಲ್ಲಿ ಒಂದು Shorts ಕಂಪ್ಲೀಟ್ ಮಾಡಿ, ಹಾಂ ಓಕೆ, ಆರ್ ಅಂತ ಇದ್ದಾರೆ. ಇದು ಇದ್ರಲ್ಲಾರು ಮಾಡ್ಬೋದು, ಇಲ್ಲ ಅದ್ರಲ್ಲಾರು ಮಾಡ್ಬೋದು, ಮಾನಿಟೈಸೇಷನ್ ಆಗುತ್ತೆ ನಮ್ಮದು. ಅಕಸ್ಮಾತ್ ಎರಡೂ ಮಾಡ್ಬೇಕಂತ ತುಂಬ ಜನ ಕನ್ಫ್ಯೂಸ್. ನಾನು ಅದನ್ನೂ ಕಂಪ್ಲೀಟ್ ಮಾಡಬೇಕಾ, ನೆಕ್ಸ್ಟು ಇದನ್ನೂ ಕಂಪ್ಲೀಟ್ ಮಾಡಬೇಕಾ? ಆಮೇಲೆ ಇಷ್ಟಲ್ದಿರ ಇನ್ನೂ ಒಂದು ಕನ್ಫ್ಯೂಷನ್ ಗೊತ್ತಾ ನಮ್ಮ ಜನಕ್ಕೆ, ನಾಲ್ಕು ಸಾವಿರ ವಾಚ್ ಅವರ್ ಕಂಪ್ಲೀಟ್ ಮಾಡಿಬಿಟ್ಟೆ, ಮಾನಿಟೈಸೇಷನ್ ಆಗೋಯ್ತು, ಮತ್ತೆ ವರ್ಷ ವರ್ಷ ನಾಲ್ಕು ಸಾವಿರ ವಾಚ್ ಅವರ್ ಕಂಪ್ಲೀಟ್ ಮಾಡಬೇಕಾ?
ಹಾ ಓಕೆ, ಒಂದ್ಸತಿ ಮಾನಿಟೈಸೇಷನ್ ಆದ್ರೆ ಮುಗೀತು, ಆರಾಮಾಗಿ ದುಡಿಬೋದು ನೀವು ಯೂಟ್ಯೂಬ್ ನಲ್ಲಿ ಅಂತ ಯೂಟ್ಯೂಬರ್ ಫ್ರೀಡಮ್ ಕೊಟ್ಬಿಡ್ತಾರೆ.
ಹ್ಞೂ ಹಾಂ ಓಕೆ
ನಿಮ್ಗೇನ್ ಬೇಕಾಗಿರೋದು ಕಂಟೆಂಟ್ ಮಾಡಿ, ಕಂಟೆಂಟ್ ಮಾಡಿದ್ರೆ ವ್ಯೂಸ್ ಬಂದ್ರೆ ನಿಮ್ಗೆ ಹಣ ಕೊಡ್ತೀವಿ ಅಂತ ಯೂಟ್ಯೂಬರ್ ಹೇಳೋದು.
ಓಕೆ ಅಕಸ್ಮಾತ್ ಮಾಡಿಲ್ಲಪ್ಪ ನಾಲ್ಕು ಸಾವಿರ ವಾಚ್ ಅವರು, ಡಿಮಾನಿಟೈಸೇಷನ್ ಆಗ್ಬಿಡುತ್ತಾ?
ಹ್ಮ್ ಇಲ್ಲ, ಏನು ಡಿಮಾನಿಟೈಸೇಷನ್ ಆಗೋದಿಲ್ಲ. ಓಕೆ, ನೀವು ಈಗ ಅಕಸ್ಮಾತ್ ಮಾನಿಟೈಸ್ ಆಯ್ತು ಅಂತ ಅಂದ್ರೆ ಓಕೆ.
ಓಕೆ
ಆದ್ರೆ ಏನ್ ಗೊತ್ತಾ ಪಾಪ, ಇಲ್ಲಿ ಒಂದ್ ಪಾಲಿಸಿ ಇದೆ, ಆರ್ ತಿಂಗಳು ಏನೂ ಇಲ್ಲ, ಆಕ್ಟಿವಿಟಿ ಇಲ್ಲ, ಆಡ್ಸೆನ್ಸ್ ಅಲ್ಲಿ ಆಕ್ಟಿವಿಟಿ ಇಲ್ಲ, ಯೂಟ್ಯೂಬ್ ಅಲ್ಲಿ ಆಕ್ಟಿವಿಟಿ ಇಲ್ಲ ಅಂತಂದ್ರೆ ಅವಾಗ ಡಿಮಾನಿಟೈಸ್ ಮಾಡ್ತೀವಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಓಕೆ.
ಓಕೆ.
ಕಮ್ಯುನಿಟಿ ಗೈಡ್ಲೈನ್ಸ್, ಮೂರ್ ಕಮ್ಯುನಿಟಿ ಗೈಡ್ಲೈನ್ಸ್ ಸ್ಟ್ರೈಕ್ ಬಂದ್ರೆ, ಮೂರ್ ಕಾಪಿರೈಟ್ ಸ್ಟ್ರೈಕ್ ಮಾಡ್ರೆ ನಿಮ್ ಚಾನಲ್ ಡಿಲೀಟ್ ಮಾಡ್ತೀವಿ ಅಂತಾರೆ.
ಹ್ಞೂ
ಅಕಸ್ಮಾತ್ reuse content, repetitive content violation ಮಾಡ್ರೆ ನಿಮ್ ಚಾನಲ್ ಮಾನಿಟೈಸೇಷನ್ ಸಸ್ಪೆಂಡ್ ಮಾಡಂತಾರೆ.
ಓಕೆ, ಅದೇ.
ಸೊ ಇದೆಲ್ಲ ಇದು policies. Four thousand watch hour ವರ್ಷ ವರ್ಷ ಕಂಪ್ಲೀಟ್ ಮಾಡ್ಬೇಕಂತ ಕಂಪಲ್ಸರಿ ರೂಲ್ಸ್ ಇಲ್ಲ.
ಹ್ಞೂ
ಒಂದ್ಸತಿ ಕಂಪ್ಲೀಟ್ ಮಾಡ್ರಾ ಮುಗೀತು, ಲೈಫ್ ಲಾಂಗ್ ನೀವು ಅರ್ನಿಂಗ್ಸ್ ಮಾಡ್ಬೋದು.
ಹ್ಞೂ
ಜಸ್ಟ್ ನೀವು ಕಂಟೆಂಟ್ ಮೇಲೆ ಫೋಕಸ್ ಮಾಡಬೇಕು, ವಿಡಿಯೋ ಆಗ್ತಿರ್ಬೇಕು.
ಅದೇ ವಿಡಿಯೋ ವಿಡಿಯೋ ಹಾಕ್ತಿರ್ಬೇಕು. ವಿಡಿಯೋ ಹಾಕ್ಲಿಲ್ಲ ಅಂದರೆ ಅದೇ ಆರು ತಿಂಗಳು ವಿಡಿಯೋ ಹಾಕ್ಲಿಲ್ಲ ಅಂದರೆ ನಿಮ್ಮ ಚಾನಲ್ ಯಾವತ್ತೂ ಡಿಮಾನಿಟೈಸೇಷನ್.
ಆಮೇಲೆ ಹುಷಾರಾಗಿರ್ಬೇಕು ವೈಲೇಷನ್, ರಿಪೀಟೆಡ್ ರಿಯೂಸ್ ಇಂದ.
ಅದೇ ಅದೇ ಪಾಲಿಸಿನ ಫಾಲೋ ಮಾಡ್ಕೊಂಡು ಹೋಗ್ಬೇಕು ನೀವು. ಯಾರ್ದೋ ಸಿಕ್ತು ಅಂತ ವಿಡಿಯೋ ಎತ್ತಾಕ್ಬಿಡೋದು, ಕಾಂತಾರ ಮೂವಿದ ಸಾಂಗ್ಸ್ ಎತ್ತಾಕ್ಬಿಡೋದು, ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು ಥಿಯೇಟ್ರಿಗೆ ಹೋಗಿ ಈ ರೀತಿ ಎಲ್ಲ ಮಾಡಿ ಸ್ಟ್ರೈಕ್ ಕೊಟ್ಟು ನಮ್ಮ ಚಾನಲ್ನ ಡಿಲೀಟ್ ಮಾಡ್ತಾರೆ. ಅರ್ಥ ಆಯ್ತಲ್ವಾ? ಇದು ವಾಚ್ ಅವರ್ ಬಗ್ಗೆ. ಎರಡರಲ್ಲಿ ಯಾವ್ದಾದ್ರು ನೀವು ಕಂಪ್ಲೀಟ್ ಮಾಡ್ಬೋದು. ಒಂದು ಶಾರ್ಟ್ಸು, ಒಂದು ಲಾಂಗು. ಶಾರ್ಟ್ದು ವಾಚ್ ಅವರ್ ಕೌಂಟ್ ಆಗಲ್ಲ, ಕ್ಲಿಯರಾಗಿ ತೋರಿಸ್ತೇನೆ. ಆಮೇಲೆ ಬರೋದು ಇನ್ನೊಂದು ಕೆಲವು ಜನಕ್ಕೆ ಅರ್ನಿಂಗ್ ಪೇಜಲ್ಲಿ ಬರುತ್ತೆ ಅಂತಾನೆ ಗೊತ್ತಿಲ್ಲ. ಸರ್ ಅರ್ನಿಂಗ್ ಪೇಜಲ್ಲಿದೆ ಅಂತ ಹೇಳ್ತಾರೆ. ನೋಡಿ, ವೈಟ್ ಸ್ಟುಡಿಯೋದಲ್ಲಿ ತೋರಿಸ್ತೀನಿ ಅಂದರೆ ವೈಟ್ ಸ್ಟುಡಿಯೋ ಹೋಗ್ಬಿಟ್ಟು ಅರ್ನಿಂಗ್ ಅಂತ ಇರುತ್ತೆ, ಲಾಸ್ಟ್ ಇರುತ್ತೆ, ಅದನ್ನ ಕ್ಲಿಕ್ ಕೊಡಿ.
ಲಾಸ್ಟಲ್ಲಿ ಇರುತ್ತೆ.
ನಮಗೆ ದುಡ್ಡು, ವಾಚ್ ಅವರು, ಅಪ್ಲೈ ಬಟನ್ನು, ನಮಗೆ ಟೋಟಲಾಗಿ ನಮ್ಮ ಒಂದು ಯೂಟ್ಯೂಬ್ ಜೀವನ ಏನಿದೆಯಲ್ಲ ಆ ಪೇಜಲ್ಲಿ ಅಲ್ವಾ ಭರತ್?
ಹೌದು, ಆ ಪೇಜಲ್ಲೇ ಇರೋದು.
ಆ ಪೇಜಲ್ಲೇ ನಿಮಗೆ ಒನ್ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗೋದು, four thousand watch hour complete ಆಗೋದು, ಅಥವಾ ಹೇಳ್ದ ತೊಂಬತ್ತು ದಿವಸದಲ್ಲಿ ನಾವು ಟೆನ್ ಮಿಲಿಯನ್ ವ್ಯೂಸ್ ಕಂಪ್ಲೀಟ್ ಮಾಡ್ಕೊಬೇಕು. ಇವೆಲ್ಲ ಅಲ್ಲೇ ತೋರಿಸೋದು ನಿಮಗೆ. ಮಾತು ಮುಂಚೆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಆಗಲಿ, ಟ್ವೆಂಟಿ ಏಯ್ಟ್ ಡೇಸ್ ಆಗಲಿ, ಸ್ಟಾರ್ಟಿಂಗ್ ಪೇಜ್ ಆಗಲಿ, ಇದನ್ನ ಯಾವತ್ತೂ ನೋಡ್ಲಿಕ್ಕೆ ಹೋಗಬೇಡಿ.
ಹ್ಮ್
ಡಾಲರು ಅಷ್ಟೇ, ದಿನ ದಿನ ಅಲ್ಲಿ ಅಪ್ಡೇಟ್ ಆಗ್ತಿದ್ಯಾ, ಅಲ್ಲೇನು ಲೆಸ್ ಆಗ್ತಿದ್ಯಾ, ಅಲ್ಲಿ ಚೆಕ್ ಮಾಡ್ಬೇಕು ನಾವು ಅಲ್ವಾ ಭರತ್? ಅಲ್ಲೂ ಇಪ್ಪತ್ತೆಂಟು ದಿನದ ಚೆಕ್ ಮಾಡಿ ಯಾರೋ ಒಂದೊಂದೇ ಮೆಸೇಜ್ ಮಾಡಿದ್ದಾರೆ.
ಹ್ಮ್ ಹೌದು, ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಹೋಗ್ಬಿಟ್ಟು ಬರುತ್ತೆ ನನ್ಗೆ ಏನೋ ನೂರು ಡಾಲರ್ ಆಗಿದೆ, ಅರ್ನಿಂಗ್ ಪೇಜಲ್ಲಿ ತೊಂಬತ್ತು ಡಾಲರ್ ತೋರಿಸ್ತಿದೆ ಅಂತ ಹೇಳ್ತಾರೆ.
ಹಾಂ ಹಾಂ ತೋರಿಸ್ತಾ ಇದೆ. ಯಾಕಂದ್ರೆ ಅದು ಹೋದ ತಿಂಗಳದು ಹತ್ತು ಡಾಲರ್ ಆಗಿರುತ್ತೆ, ಹತ್ತು ಇದಾಗಿರುತ್ತೆ, ಅದನ್ನ ಕೇಳ್ತಾರೆ. ಆಮೇಲೆ ಡಾಲರ್ ಬಂದ್ಬಿಟ್ಟಿರುತ್ತೆ ಹಂಡ್ರೆಡ್ ಡಾಲರು, ಮತ್ತೆ ಅಲ್ಲೋ ಚೆಕ್ ಮಾಡ್ಬಿಟ್ಟು ಟೂ ಹಂಡ್ರೆಡ್ ಡಾಲರ್ ಬರಬೇಕಲ್ಲ ನನಗೆ, ಹಾಂ ಹಂಡ್ರೆಡ್ ಡಾಲರ್ ಇನ್ನೂ ತೋರಿಸ್ತಾ ಇದೆ ಭರತ್, ಇನ್ನೂರು ಡಾಲರ್ ನೂರು ಡಾಲರ್ ಎಲ್ಲೋಯ್ತು ನೋಡು ಭರತ್ ಅಂತ ಕೇಳ್ತಾರೆ.
ಹ್ಮ್
ಈ ಥರ ಸಿಲ್ಲಿ ಸಿಲಿಯಾಗೆಲ್ಲ ಕ್ವಶನ್ ಕೇಳ್ತಾರೆ. ಕಾರಣ ವಿಡಿಯೋಸ್ ನೋಡಲ್ಲ. ವಿಡಿಯೋಸ್ ನೋಡ್ದಿದ್ದಾಗ ನಾಲೆಜ್ ಎಲ್ಲಿಂದ ಸಿಗುತ್ತೆ ನಿಮಗೆ ಅಲ್ವಾ? ನಾಲೆಜ್ ಸಿಗ್ಬೇಕಾದ್ರೆ ಏನು ಮಾಡಬೇಕು? ಫಸ್ಟು ಸ್ಕೂಲ್ಗೆ ಹೋಗಿ ಟೀಚರ್ಸ್ ಹತ್ರ ಪಾಠ ಕೇಳಬೇಕು. ಹಂಗೆ ಯೂಟ್ಯೂಬಲ್ಲಿ ನಮ್ಮಂಥ ವಿಡಿಯೋಸ್ಗಳನ್ನ ಕುತ್ಕೊಂಡು ನೀವು ನೋಡಿದಾಗ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೊಂದು ನಾಲೆಜ್ ಸಿಗುತ್ತೆ ಯೂಟ್ಯೂಬ್ ಬಗ್ಗೆ. ಆವಾಗ ಈ ಒಂದೆಲ್ಲ ಗೊಂದಲ ನಿಮ್ಮಲ್ಲಿ ನಿವಾರಣೆ ಆಗುತ್ತೆ ಅಲ್ವಾ ಭರತ್?
ಹೌದು.
I like ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ. ಯಾರಿಗೆಲ್ಲ ಈಗ ನಿಮ್ಮ ಒಂದು ನಾಲೆಜ್ ಸಿಕ್ತು ಅನ್ಕೊಂತೀನಿ ಯೂಟ್ಯೂಬ್ ಬಗ್ಗೆ. ವಾಚ್ ಅವರ್ ಎಲ್ಲಿ ನೋಡಬೇಕು, ವಾಚ್ ಅವರ್ ಸಹ ಶಾರ್ಟ್ದು ಕೌಂಟ್ ಆಗುತ್ತಾ ಇಲ್ವಾ ಅಂತ ಎಲ್ಲ ಸೂಪರಾಗಿ ಹೇಳಿದ್ದೇನೆ ಭರತ್. ನಿಮ್ಗೆ ಅರ್ಥ ಆಗಿದೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋಗೆ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಟ್ಬಿಡಿ, ಓಕೆ? ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಓಕೆ? ಈ ರೀತಿ ಒಳ್ಳೊಳ್ಳೆ ಕಂಟೆಂಟ್ನ ನಿಮಗೋಸ್ಕರ ತರ್ತಾ ಇರ್ತೀವಿ ಅಂತ ಹೇಳ್ತಾ ವಿಡಿಯೋ ಏನು ಮಾಡೋಣ?
ಓಕೆ ಪಾಪ, ಅವ್ರು ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಕ್ತಂತ ಅನ್ಕೊಂಡಿದ್ದೀನಿ. ಈ ರೀತಿ ಒಂದು ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನಮಗೆ ಪ್ರೋತ್ಸಾಹ ಕೊಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ನೀವು ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡ್ರೆ ಇಷ್ಟ ಫ್ರೆಂಡ್ಸ್ ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ಮುಂದೆ ಮಾತ್ರ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.